ಸಿನಿಮಾ ಕ್ಷೇತ್ರ ಅಂದಾಗ ಸಹಜವಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಯಾರಾದರೂ ಗಾಡ್ ಫಾದರ್ ಇರ್ತಾರೆ, ಬ್ಯಾಕ್ ಬೋನ್ ಅಂತ ಇರ್ತಾರೆ, ಅಥವಾ ಅವ್ರ ಕುಟುಂಬದಲ್ಲೇ ಕಲಾವಿದರು ಅನ್ನೋದಿರುತ್ತೆ.
ಹ್ಮ್.
ಆ ಬ್ಲಡ್ ಅನ್ನೋದು ಕಂಟಿನ್ಯೂ ಆಗಿ ಆ ಸಿನಿಮಾ ಕ್ಷೇತ್ರದ ಬಗ್ಗೆ ಆಸಕ್ತಿ ಅನ್ನೋದು ಬರುತ್ತೆ. ನಿಮ್ಗೇನು ಬ್ಯಾಕ್ಗ್ರೌಂಡು?
ಯಾರು ಇಲ್ಲ, ನಮ್ಮ ತಂದೆಯ ಸಪೋರ್ಟು, ತಾಯಿಯ ಆಶೀರ್ವಾದ ಎರಡೇ.
ಹಾಂ, ಸೂಪರ್.
ಅವರೂ ಪಾಪ ಅವ್ರಿಗೂ ಏನೂ ಗೊತ್ತಿರಲಿಲ್ಲ, ಯಾಕಂದ್ರೆ ಅವರು typical typical middle class family. ಅವರು ಒಂದು ಬ್ಯಾಂಕಲ್ಲೋ ಒಂದು ಇಂಜಿನಿಯರೋ ಏನೋ ಆಗೋ ತಿಂಗಳು ಸಂಬಳ ತೊಗೊಂಡು ಮದುವೆ ಆಗಿ ಮಕ್ಳನ್ನ ನೋಡ್ಕೊಂಡು ಆರಾಮ ಖುಷಿ ಖುಷಿಯಾಗಿರು ಅಷ್ಟು.
ಹ್ಞೂ ಹಾಂ
ಅವ್ರ ಕೆಟ್ಟ ಉದ್ದೇಶ ಏನೂ ಇಲ್ಲ.
ಹಾಂ ಹಾಂ ಹ್ಞೂ
ಆದರೆ ನಮ್ಮ ಕನಸುಗಳು ತುಂಬ ಅತಿರೇಕ.
ಹ್ಞೂ
ನಾವು ದೊಡ್ಡ ಸೂಪರ್ ಸ್ಟಾರ್ಸ್ ಆಗಬೇಕು, ನಾವು ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು, ಅವಾರ್ಡ್ಸ್ ತೊಗೋಬೇಕು, ಏನೇನೋ ಕನಸು.
ಹ್ಞೂ ಹ್ಞೂ ಕನ್ಸ್ ಕಾಣಕ್ಕೇನು ದುಡ್ಡಿಲ್ವಲ್ಲ?
ಆ ಕನಸಿನ ಮೂಲಕ ಬರ ಅವ ಅದು ಫ್ರೀ ಅಲ್ಲ.
ಓಕೆ.
ಫ್ಯಾನ್ ತಿರುಗ್ತಾ ಇರ್ಬೇಕಾದ್ರೆ ನಾನು ನನ್ನ ತಮ್ಮ ಕತ್ಲಲ್ಲಿ ಗೋಡೆಗೆ ಮಾತಾಡೋದು.
ಹಾಂ ಹಾಂ
ಮೋಸ್ಟ್ಲಿ ಗೋಡೆಗೆ ಮಾತಾಡಿದ್ದು ಅದೇ ಹೇಳ್ತಾರಲ್ಲ, ask and you shall get ಅಂತ. ಅಂದ್ರೆ ದೇವ್ರನ್ನ ಅಥವಾ ಯಾರನ್ನಾದ್ರೂ ಕೇಳದೆ ಏನು ಸಿಗಲ್ವಂತೆ, ಕೇಳಿದ್ರೆ ಸಿಗುತ್ತೆ.
ಹಾಂ ಹ್ಞೂ ಹ್ಞೂ
ಸೊ ನಾವು ಕೇಳ್ತಾ ಇದ್ವಿ, ಆಗಾಗ ಸಿಕ್ಕಿದೆ.
Super super, ultimate. ತಂದೆ ಏನು ಮಾಡ್ತಿದ್ರು, ತಾಯಿ ಏನು ಮಾಡ್ತಿದ್ರು?
ತಂದೆ ಸೇಲ್ಸ್ ಮ್ಯಾನೇಜರು.
ಹಾಂ
ಸೇಲ್ಸಲ್ಲಿ ಒಂದು ನಾನ್ನೂರೈವತ್ತು ರೂಪಾಯಿ ಸಂಬಳ ಶುರು ಮಾಡಿದಾಗ ಅಲ್ಲಿಂದ ಶುರು ಮಾಡಿ ಇವತ್ತು ಕೂಡ ಎಪ್ಪತ್ತು ಎರಡು ವರ್ಷ ಅವ್ರಿಗೆ, ಆದರೂ ಇವತ್ತಿಗೂ ಕೂಡ ಪ್ರತಿ ದಿವಸ ಕೆಲಸ ಮಾಡ್ತಾರೆ.
ಹ್ಞೂ ಹ್ಞೂ
ಅವರು ಒಂದು ಇವಾಗ ಒಂದು ಪ್ರೈವೇಟ್ ಕಂಪ್ನಿಯಲ್ಲಿ ಸೇಲ್ಸ್ ಹೆಡ್ ಮತ್ತು ಮಾರ್ಕೆಟಿಂಗ್ ಹೆಡ್ ಆಗಿದ್ದಾರೆ.
ವಾವ್. ಹ್ಞೂ ಹ್ಞೂ ಅಮ್ಮ
ತುಂಬ ಒಳ್ಳೆ ಪೊಸಿಷನಲ್ಲಿದ್ದಾರೆ. ಅಮ್ಮ ಹೋಮ್ ಮೇಕರ್, ಮನೆಯೇ ಹೋಮ್ ಮಿನಿಸ್ಟ್ರು. ಮನೆ ನಡೆಸೋದೇ ಸಾಕಾಗಿತ್ತು.
<laughs>
ಇಬ್ಬರು ಗಂಡು ಮಕ್ಕಳನ್ನ ಮೇಂಟೈನ್ ಮಾಡೋದು ಅದು ನಾವು ಪ್ರಚಂಡರು ಇಬ್ರು ತರಲೆ ಅಂದರೆ ತರಲೆ ನನ್ನ ಮಕ್ಕಳು, ತುಂಬ ಗಲಾಟೆ.
ಇಂಪಾಸಿಬಲ್. ಅ ಅ ಅ ಅ
ಆ ಗಲಾಟೆನ ಸಹಿಸ್ಕೊಂಡು ನಮ್ಮನ್ನು ಮೋಲ್ಡ್ ಮಾಡಿ ಇವತ್ತು ಈ ಮಟ್ಟಕ್ಕೆ ತಂದಿರೋದೇ ಅವ್ರ ದೊಡ್ಡ ಗ್ರೇಟೆಸ್ಟ್ ಅಚೀವ್ಮೆಂಟು. ನಾವು ಅವ್ರಿಗೆ ಸದಾ ಚಿರಋಣಿಯಾಗಿರ್ತೀವಿ. ಮತ್ತು ಸಿಂಗರ್ ಕೂಡ ಅವರು.
ಸೂಪರ್.